ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಸಮಾಶ್ರಿತಾಯೇ ಪದಪಲ್ಲವಪ್ಲಂ ಮಹತ್ಪದಂ ಪುಣ್ಯಯಶೋ ಮುರಾರೇ ಭವಾಮುದ್ಭಿರ್ವತ್ಸಪದಂ ಪರಂ ಪದಂ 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 ಯದ್ವಿಪದಾಂ ನ ತೇಷಾಂ. ಶಮಾಶ್ರಿತಾಯೇ ಪದಪಲ್ಲವಪ್ಲಂ ಮಹತ್ಪದಂ ಪುಣ್ಯಯಶೋ ಮುರಾರೇ ಭವಾಮುದ್ಭಿರ್ವತ್ಸಪದಂ ಪರಂ ಪದಂ ಪದಂ ಯದ್ವಿಪದಾಂ ನ ತೇಷಾಂ. ಅಂದರೆ ದೇವರು ಹೇಳುತ್ತಾರೆ, ಅಜ್ಞಾನದಿಂದಾಗಿ ಈ ಇಹ ಜಗತ್ತು ಹೆಜ್ಜೆ ಹೆಜ್ಜೆಗೂ ಅಪಾಯ ಇರುವ ದುಃಖದ ಸ್ಥಳ ಎಂದು ಮನುಷ್ಯನಿಗೆ ತಿಳಿಯುವುದಿಲ್ಲ. ಅದು ಹೌದು, ಅಜ್ಞಾನದಿಂದಾಗಿ ನಮಗೆ ಜ್ಞಾನಶಕ್ತಿ ಸಾಕಷ್ಟು ಇಲ್ಲದಿರುವ ಕಾರಣ ಹೆಜ್ಜೆ ಹೆಜ್ಜೆಗೂ ಅಪಾಯ ಇರ್ತದೆ. ಇದು ಈ ಜಗತ್ತು ದುಃಖದ ಸ್ಥಳ ಎಂದು ಮನುಷ್ಯರಿಗೆ ತಿಳಿಯುವುದೇ ಇಲ್ಲ. ಏನಾದರೂ ಒಂದು ಮಾಡ್ತಾ ಇರ್ತೇವೆ ನಾವು ಅಲ್ಲದ್ದು. ಹಾಗೆ ಇಂತಹ ಭಗವಂತನ ಕಮಲಚರಣಗಳನ್ನು ನೆನೆಯಬೇಕು ನಾವು. ಆಗ ನಮಗೆ ಭಗವಂತನೊಬ್ಬನಿದ್ದಾನೆನ್ನುವ ಧೈರ್ಯವೂ ಸಿಗುತ್ತದೆ. ಭಗವಂತನ ಮೊರೆ ಹೋಗಬೇಕು. ಅಜ್ಞಾನದಿಂದಾಗಿ ಮಂದಮತಿಗಳು ಫಲಾಕಾಂಕ್ಷೆ ಇರುವ ಕರ್ಮಗಳ ಮೂಲಕ ತಮ್ಮ ಕಾರ್ಯವನ್ನು ಪ್ರಯತ್ನಿಸುತ್ತಾರೆ, ಕಾರ್ಯಗಳಲ್ಲಿ ಪ್ರಯತ್ನಿಸುತ್ತಾರೆ. ಅಜ್ಞಾನದಿಂದಾಗಿ ಫಲಾಕಾಂಕ್ಷೆ ಇರುವ ಕರ್ಮಗಳ ಮೂಲಕ, ಕರ್ಮ ಮಾಡುವ ಮೂಲಕ. ಅಂದರೆ ಅವರು ಎಣಿಸುವುದೇ, ನಾವೆಲ್ಲ ಎಣಿಸುವುದಂದರೆ ಫಲ ಕೊಡುವ ಕ್ರಿಯೆಗಳಿಂದ ನಮಗೆ ಸುಖ ಬರುತ್ತದೆ ಎಂದುಕೊಳ್ಳುತ್ತಾರೆ. ಏನೇ ಒಂದು ಆಕಾಂಕ್ಷೆ ಇಟ್ಟು ನಾವು ಒಂದು ಕೆಲಸ ಮಾಡಿದರೆ ಅದರಲ್ಲಿ ನಮಗೆ ಸುಖ ಬರ್ತದೆ ಅಲ್ವಾ? ಎಲ್ಲ ಕೆಲಸದಲ್ಲೂ ಹಾಗೆ ಎಂದುಕೊಳ್ತೇವೆ ನಾವು. ಹಾಗೆಯೇ ಹುಟ್ಟು, ಸಾವು, ಮುಪ್ಪು, ರೋಗಗಳು, ಬದುಕಿನ ದುಃಖಗಳು ಇವು ಜಗತ್ತಿನಲ್ಲಿ ತುಂಬಿಕೊಂಡಿದೆ. ಭಗವಂತನ ನಿರಂತರ ಸೇವಕರಾಗಿರುವುದೇ ಸಹಜ ಸ್ವರೂಪ ಎಂದು ತಿಳಿದವರು, ಇದರಿಂದ ದೇವೋತ್ತಮ ಪರಮ ಪುರುಷನ ಸ್ಥಾನವನ್ನು ತಿಳಿದವರು ಭಗವಂತನ ದಿವ್ಯ ಪ್ರೇಮದ ಸೇವೆಯಲ್ಲಿ ನಿರತರಾಗುತ್ತಾರೆ.
ದೇವರ ಪೂಜೆ ಮಾಡುವುದು, ದೇವರ ಸೇವಕರಾಗುವುದು, ದೇವರಿಗೆ ಒಪ್ಪುವ ಕೆಲಸ ಮಾಡುವುದು, ಇವೆಲ್ಲವೂ ಭಗವಂತನ ದಿವ್ಯ ಪ್ರೇಮದ ಸೇವೆಯಲ್ಲಿ ತೊಡಗಲಿಕ್ಕೆ ನಮಗೆ ಸಹಾಯ ಆಗುತ್ತದೆ. ಇದರಿಂದಾಗಿ ನಾವು ವೈಕುಂಠ ಲೋಕಗಳನ್ನು ಪ್ರವೇಶಿಸಲು ಅರ್ಹರಾಗುವುದಂತೆ. ನೋಡಿ, ಇದರಲ್ಲಿ ಎಷ್ಟು ಒಂದು ಸತ್ಯಗಳು ಕಾಣುತ್ತಾ ಹೋಗ್ತದೆ ಈ ಭಗವದ್ಗೀತೆಯಲ್ಲಿ. ಅಲ್ಲಿ ಈ ಜಗತ್ತಿನಲ್ಲಿರುವಂಥ ದುಃಖಗಳ ಬದುಕೂ ಇಲ್ಲ, ಕಾಲ ಮತ್ತು ಸಾವುಗಳ ಪ್ರಭಾವವೂ ಇಲ್ಲ. ಅಲ್ಲಿ ತನ್ನ ಸಹಜ ರೂಪವನ್ನು ತಿಳಿದುಕೊಳ್ಳುವುದೆಂದರೆ ಭಗವಂತನ ಭವ್ಯವಾದ ಸ್ಥಾನವನ್ನು ತಿಳಿದುಕೊಳ್ಳುವುದು. ಜೀವಿಗಳು ನಾವು ನಮ್ಮ ಸ್ಥಾನವು ಭಗವಂತನ ಸ್ಥಾನವು ಒಂದೇ ಮಟ್ಟದಲ್ಲಿವೆ ಎಂಬುದಾಗಿ ಯಾರಾದರೂ ತಪ್ಪಾಗಿ ಯೋಚಿಸಿದರೆ ಆತ ಕತ್ತಲೆಯಲ್ಲಿದ್ದಾನೆ ಅಂತ ಭಾವಿಸಬೇಕು. ಕೆಲವರು ಹೇಳ್ತಾರೆ, ಅಯ್ಯೋ ನಾವು ಒಳ್ಳೆ ಕೆಲಸ ಮಾಡ್ತೇವೆ, ನಾವು ಎಲ್ಲ ಸತ್ಕರ್ಮಗಳನ್ನು ಮಾಡ್ತೇವೆ, ನಾವು ತುಂಬ ದೇವರ ಪೂಜೆ ಮಾಡುವುದಿಲ್ಲಪ್ಪ, ನಾವು ಯಾರಿಗೆ ಹೆದರುವುದಿಲ್ಲ, ನಾವು ಯಾರಿಗೆ ಮೋಸ ಮಾಡಿಲ್ಲ. ಇವರು ಮಾಡುವ, ನಾವುಗಳು ಮಾಡುವ ಕೆಲಸದಲ್ಲಿ ಎಷ್ಟು ತಪ್ಪುಗಳಿವೆ ಎಂಬುದನ್ನು ಅರಿತು ಕೂಡ ಹೀಗೆ ಭಾವಿಸುವವರಿದ್ದಾರೆ. ಅಂಥವರು ಭಗವಂತನ ಭಕ್ತಿ ಸೇವೆಯಲ್ಲಿ ನಿರತರಾಗಲು ಅವರಿಗೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅವರು ಹೇಳೋದು, ದೇವರಿಗೆ ತುಂಬ ಪೂಜೆ, ದೇವರಿಗೆ ಹೆದರಿಕೊಂಡು ಬದುಕುವವರು ಕಳ್ಳರು, ಮೋಸಗಾರರು ಎಂದು ಅವರ ಒಂದು ಕೆಲವರ ಒಂದು ಮನಸ್ಸು ಇರ್ತದೆ. ನಾನು ನೋಡಿದ್ದೇನೆ ಹಾಗೆ. ತುಂಬ ಭಕ್ತಿ ಮಾಡುವವರನ್ನು ಕಂಡಾಗ, ಅಯ್ಯೋ ಇವರ್ಯಾಕೆ ಇಷ್ಟು ಇದು ಮಾಡ್ತಾರೆ, ನಾವೇನು ಮಾಡೋದಿಲ್ಲಪ್ಪ, ನಾವು ಯಾವ ಕೆಟ್ಟ ಕಾರ್ಯವನ್ನು ಮಾಡುವುದಿಲ್ಲಲ್ಲ ಎಂದು ಅದರಿಂದ ನುಣುಚಿಕೊಂಡು ಬಿಡುತ್ತಾರೆ. ಆದರೆ ಭಗವಂತನ ಸೇವೆ ಮಾಡುವುದೇ ತನ್ನ ಕರ್ತವ್ಯ ಎಂದು ಅರಿತವನು ತನ್ನನ್ನು ಭಗವಂತನ ಸೇವೆಗೆ ವರ್ಗಾಯಿಸಿಕೊಳ್ಳುತ್ತಾನೆ ಮತ್ತು ವೈಕುಂಠ ಲೋಕಕ್ಕೆ ಹೋಗಲು ಅರ್ಹರಾಗುತ್ತಾರೆ. ಇದನ್ನೇ ಕರ್ಮಯೋಗ ಅಥವಾ ಬುದ್ಧಿಯೋಗ ಎನ್ನುವರು. ಇದನ್ನೇ ಸರಳವಾದ ಮಾತುಗಳಲ್ಲಿ ಹೇಳುವುದಾದರೆ ಭಗವಂತನಿಗೆ ಭಕ್ತಿ ಸೇವೆ. ಆದ್ದರಿಂದ ಕೇವಲ ಭಗವಂತನ ಭಕ್ತಿ ಸೇವೆಯ ಮೂಲಕ ವೇದಗಳ ಮತ್ತು ಧಾರ್ಮಿಕ ವಿಧಿಗಳನ್ನು ಅಲಕ್ಷಿಸುವ ಅನೇಕ ಉತ್ತಮ ನಿದರ್ಶನಗಳುಂಟು.
ಶ್ರೇಷ್ಠ ಭಗವದ್ಭಕ್ತರ ಬದುಕಿನಲ್ಲಿ ಇವೆ. ಅವರಿಗೆ ಏನೆಂದರೆ, ಬ್ರಾಹ್ಮಣರಾದರೂ ಕೂಡ ಕೆಲವು ಬ್ರಾಹ್ಮಣರು ದೈವ ಭಕ್ತಿಯಲ್ಲಿ ಇರ್ತಾರೆ. ಕೆಲವು ಬ್ರಾಹ್ಮಣರು ಎಷ್ಟು ಬೇಕೋ ಅಷ್ಟೇ ಫಲಾಪೇಕ್ಷೆಗೆ ಇರುವ ಕರ್ಮಗಳನ್ನು ಮಾಡುವುದು, ನಿರ್ಲಕ್ಷ್ಯದಿಂದ ಇರುವುದು. ಹಾಗೆ ಮಾಡಬಾರದು. ಏನು ಮಾಡಬೇಕು? ಬ್ರಾಹ್ಮಣರಾದರೆ ಸಂಧ್ಯಾವಂದನೆಗಳನ್ನು ಮಾಡುವಾಗ ದೇವರ ಧ್ಯಾನ ಮಾಡಿಕೊಂಡು ಮಾಡುವುದು ಹೇಗೂ ಉಂಟು. ಒಟ್ಟರಾಶಿಯಾಗಿ ಮಾಡಬೇಕಲ್ಲ, ಒಂದು ಒಂದು ಕ್ರಿಯೆ ಇದು ಅಂತ ಮಾಡುವವರಿಗೆ ಅದರಲ್ಲಿ ಫಲ ಸಿಗುವುದಿಲ್ಲ. ಹಾಗೆಯೇ ಸಂಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲೇ ತನ್ಮಯರಾಗಿದ್ದು ಕೃಷ್ಣನ ಪ್ರೇಮಪೂರ್ವಕ ಸೇವೆಯಲ್ಲಿ ನಿರತರಾಗಿದ್ದರೆ ಅವರಿಗೆ ಪರಿಪೂರ್ಣತೆಯನ್ನು ದೇವರು ಕೊಡ್ತಾರೆ. ಪ್ರಭುವಿನ ಸೇವೆಯಿಂದ ಒಬ್ಬರು ಜ್ಞಾನ ವೇದಿಕೆಯನ್ನು ಮುಟ್ಟಬಲ್ಲರಾದರೆ, ಸೇವೆಯಿಂದ ಜ್ಞಾನ ವೇದಿಕೆಯನ್ನು ಮುಟ್ಟಬಲ್ಲವರಾದರೆ ಶಾಸ್ತ್ರಗಳಲ್ಲಿ ಹೇಳಿರುವ ವಿವಿಧ ತಪಸ್ಸುಗಳು ಮತ್ತು ಯಾಗಗಳ ಅಗತ್ಯವೇ ಇಲ್ಲ. ಯಾಕೆಂದರೆ ಅವರು ದೇವರ ಸೇವೆಯಲ್ಲಿ ಅಷ್ಟು ಮುಳುಗಿರ್ತಾರೆ, ತನ್ಮಯರಾಗಿರ್ತಾರೆ, ಆ ಭಗವಂತನಲ್ಲಿ ಮನಸ್ಸಿಟ್ಟಿರ್ತಾರೆ. ವಿಧಿಗಳ ಆಚರಣೆಯಲ್ಲೇ ಮುಳುಗಿದವನು ಇಂತಹ ಆಚರಣೆಯಲ್ಲಿ ವ್ಯರ್ಥವಾಗಿ ಕಾಲ ಕಳೆಯುತ್ತಾ ಇರ್ತಾನೆ. ಅಂದರೆ ಅವನಿಗೆ ಕೃಷ್ಣ ಪ್ರಜ್ಞೆ ಇರುವುದಿಲ್ಲ. ಅವರು ವಿಧಿವಿಧಾನಗಳನ್ನು ಆಚರಣೆಯಲ್ಲಿ, ಆಕಾಂಕ್ಷೆ, ಫಲಾಕಾಂಕ್ಷೆ ಪೂಜೆಯಲ್ಲಿ ಅದರಲ್ಲೇ ಕಳೆಯುತ್ತಿರ್ತಾರೆ. ಅಲ್ಲಿ ದೇವರನ್ನು ಮುಟ್ಟುವುದು ಸುಲಭದ ಮಾತಲ್ಲ. ಅವರ ಮನಸ್ಸೆಲ್ಲ ಎಲ್ಲಿರ್ತದೆ? ಅವರ ಮನಸ್ಸೆಲ್ಲ ನಾವು ಮಾಡುವ ಆಚರಣೆಯಲ್ಲಿ ನಮ್ಮನ್ನು ನೋಡಿ ನಾವು ಇಷ್ಟು ಜನ್ಮಜಾತವಾಗಿ ಬಂದಿರುತ್ತದೆ. ಬ್ರಾಹ್ಮಣ ಕುಲದವರಿಗೆ ಜನ್ಮಜಾತ. ಕೆಲವರು ಅತ್ಯಂತ ಶುದ್ಧವಾಗಿ ಮನಸ್ಸಿನಿಂದ ಭಗವಂತನನ್ನು ಆಚರಣೆ ವಿಧಿ ವಿಧಾನಗಳ ಮೂಲಕ ಆಚರಣೆ ಮಾಡುತ್ತಾರೆ. ಕೆಲವರು ಎಲ್ಲ ಇನ್ನೊಬ್ಬರಿಗೆ ತೋರಿಸಿಕೊಳ್ಳಲು ಇದನ್ನು ಮಾಡುತ್ತಾರೆ. ಹೀಗೆ ಹಲವಾರು ಬಗೆಯ ಜನರಿದ್ದಾರೆ. ಆದ್ದರಿಂದ ನಾವು ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು. ನಾನು ಕೃಷ್ಣನ ಸೇವಕ, ಕೃಷ್ಣ ಪ್ರಜ್ಞೆಯಲ್ಲಿ ಕರ್ತವ್ಯನಿಷ್ಠನಾಗುವುದಷ್ಟೇ ನನ್ನ ಏಕೈಕ ಕೆಲಸ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದು.
ಅಥವಾ ನನಗೆ ಸ್ವರ್ಗವನ್ನು ಪಡೆಯಬೇಕು ಎನ್ನುವ ಫಲಾಕಾಂಕ್ಷೆ ಇರುವ ಕರ್ಮವನ್ನು ಮಾಡಬಾರದು. ಹಾಗೆ ಇಂತಹ ಚಟುವಟಿಕೆಗಳಿಂದ ಮನುಷ್ಯ ಎರಡೂ ದಾರಿಯಲ್ಲಿ ಹೋಗಬಹುದು. ಒಂದು ಫಲಾಪೇಕ್ಷೆ ದಾರಿ, ಒಂದು ಫಲಾಪೇಕ್ಷೆ ಇಲ್ಲದ ಕೃಷ್ಣ ಸಾಕ್ಷಾತ್ಕಾರ ದಾರಿ. ಆದ್ದರಿಂದ ನಾವೆಲ್ಲರೂ ಭಗವಂತನನ್ನು ಅಚಲವಾದ ಭಕ್ತಿಯಿಂದ ಸ್ಮರಿಸಬೇಕು, ಆತನ ಸೇವೆ ಮಾಡಬೇಕು. ಆತನ ಸೇವೆ ಮಾಡುವುದಂದರೆ ನೀವು ತುಂಬ ಒಂದು ಆಡಂಬರವಾಗಿ ಮಾಡಬೇಕಾಗಿಲ್ಲ. ಎಷ್ಟು ನಮ್ಮ ಹತ್ರ ಸಾಧ್ಯವಿದೆ ಅಷ್ಟರಲ್ಲೇ ಮಾಡಬೇಕು. ಆತನಿಗೆ ತೃಪ್ತಿ ಇದೆ. ದೇವರೇ ಹೇಳಿದ್ದಾರೆ, ನನಗೆ ನೀರು, ಕಾಡೆಲೆ, ಹೂವು, ಹಣ್ಣು ಯಾವುದು ಸಮರ್ಪಿಸಿದರೂ ನಾನು ತೆಗೆದುಕೊಳ್ತೇನೆ, ನನಗೆ ಅಂತಹದೇ ಬೇಕು ಇಂತಹದೇ ಬೇಕು ಎಂದು ಕೇಳಿಲ್ಲ. ದಿನನಿತ್ಯದಲ್ಲಿ ನಾವು ಏನು ಸಮರ್ಪಣೆ ಮಾಡುತ್ತೇವೆ ಪೂಜೆ ಮಾಡುವಾಗ ಅದನ್ನು ದೇವರಿಗೆ ಅರ್ಪಿಸಿ ಭಗವಂತನಲ್ಲಿ ಅತ್ಯಂತ ಪ್ರೇಮಪೂರ್ವಕವಾಗಿ ಸಂಭಾಷಣೆಯನ್ನು ನಡೆಸಿಕೊಂಡು ನಮ್ಮ ತಪ್ಪುಗಳನ್ನೆಲ್ಲ ಹೇಳಿಕೊಂಡು, ಈ ದಿನದ ತಪ್ಪು ಏನಾಯಿತು ದೇವರೇ, ವಾಪಸ್ ನನ್ನಿಂದ ಅದಾಗಬಾರದಪ್ಪ ಎಂದು ಕೇಳಿಕೊಂಡು ಅಲ್ಲಿ ಮನಸ್ಸಿಟ್ಟಾಗ ಮಾತ್ರ ನಾವು ಪರಿಪೂರ್ಣ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು. ಕಲಿಯುಗದಲ್ಲಿ ಇಷ್ಟೇ ಸಾಕು, ನಾಮಸ್ಮರಣೆ ಒಂದೇ ಭಗವಂತನಿಗೆ ಸಾಕು. ನಮ್ಮಲ್ಲಿ ಯಾರು ನಮ್ಮನ್ನು ಹೊಗಳಿದಾಗ ನಮಗೆ ಎಷ್ಟು ಖುಷಿಯಾಗ್ತದೆ. ಆ ಖುಷಿಯ ಅದು ಹಾಗಾಗಬಾರ್ದು. ನಾವು ದೇವರನ್ನು ಖುಷಿಪಡಿಸಬೇಕು. ನಾವು ನಮ್ಮನ್ನು ಯಾರೋ ಹೊಗಳಿದ್ರಿಂದ ಖುಷಿ ಪಡುವುದಲ್ಲ, ದೇವರನ್ನು ಖುಷಿಪಡಿಸಬೇಕು. ಹಾಗಾಗಿ ಮನಸ್ಸು ಕಲಕದೇ ಇರುವಾಗ, ಮನಸ್ಸು ಆತ್ಮ ಸಾಕ್ಷಾತ್ಕಾರದ ಸಮಾಧಿಯಲ್ಲಿ ನಿಶ್ಚಲವಾಗಿರುವಾಗ ನಮಗೆ ದಿವ್ಯ ಪ್ರಜ್ಞೆ ಸಿಗುತ್ತದಂತೆ. ಮನಸ್ಸು ಕಲಕದೇ ಇರಬೇಕು. ಈಗ ಸಂಸ್ಕೃತದಲ್ಲಿ ನಮಗೆ ಕೆಲವೆಲ್ಲ ಅರ್ಥವೇ ಆಗುವುದಿಲ್ಲ. ಸ್ವಲ್ಪ ಅರ್ಥ ಮಾಡಿಕೊಂಡು, ಅರ್ಥ ಮಾಡಿಕೊಳ್ಳುವಷ್ಟು ಅರ್ಥ ಮಾಡಿಕೊಂಡು ನಮ್ಮ ಯಾವ ಭಾಷೆ ಇದೆ ಅದರಲ್ಲೇ ಭಗವಂತನಲ್ಲಿ ಸಂಭಾಷಣೆ ಮಾಡಿ ನಮ್ಮ ಎಲ್ಲವನ್ನು ಅವನಿಗೆ ಹೇಳಿ ಅವನಿಂದ ದಿವ್ಯ ಪ್ರಜ್ಞೆಯನ್ನು ನಾವು ಪಡೆಯಬಹುದು.
ಎಲ್ಲ ಭಗವದ್ಭಕ್ತರಿಗೂ ಇನ್ನೊಮ್ಮೆ ಸಾಷ್ಟಾಂಗ ಪ್ರಣಾಮಗಳು. ಹರಿ ಓಂ, ಹರಿ ಓಂ, ಹರಿ ಓಂ, ಹರಿ ಓಂ.